ಅಖಿಲ ಭಾರತೀಯ ಅಗರಬತ್ತಿ ತಯಾರಕರ ಸಂಘದಿಂದ ಇವಾಗ ಮೂರು ದಿನ ನಾವು ಅಗರಬತ್ತಿ ಎಕ್ಸಿಬಿಷನ್ ಆರ್ಗನೈಸ್ ಮಾಡಿದ್ದೀವಿ. ಎಲ್ಲ ಮ- ತಯಾರಕರಿಗೂ ಏನೇನು ಆ, ಪ್ರ ಪದಾರ್ಥಗಳು ಬೇಕಾಗುತ್ತೋ ಅಗರಬತ್ತಿ ತಯಾರಿಕೆ ಮಾಡೋದಕ್ಕೆ, ಅದೆಲ್ಲ ಇಲ್ಲಿ ಸಿಗುತ್ತೆ. ಸೊ ಎಲ್ಲ ಚಿಕ್ಕ ಚಿಕ್ಕ ತಯಾರಕರಿಗೆ ಎಲ್ಲ ಒಂದೇ ಕಡೆ ಎಲ್ಲ ನೋಡಲಿಕ್ಕೆ, ಅನುಭವಿಸ್ಲಿಕ್ಕೆ, ತಿಳ್ಕೊಳ್ಳೋದಕ್ಕೆ ದೇಶದಾದ್ಯಂತ ವಿದೇಶದಿಂದ ಕೂಡ ಬಂದಿದ್ದಾರೆ. ರಾ ಮೆಟೀರಿಯಲ್ ಸಪ್ಲೈ ಮಾಡೋ ಅಂಥವ್ರು, ಪರ್ಫ್ಯೂಮ್ ಮಾಡೋ ಅಂಥವ್ರು, ಎಸೆನ್ಷಿಯಲ್ ಆಯಿಲ್ ಕೊಡೋ ಅಂಥವ್ರು, ಆಮೇಲೆ ಸುಮಾರು ಪ್ಯಾಕಿಂಗ್ ಮಿಷಿನ್ಗಳು ತೊಗೊಂಬಂದಿದ್ದಾರೆ. ಆ, ಬೇರೆ ಬೇರೆ ವಿಧಾನದ ಸರ್ವಿಸಸ್ ಎಲ್ಲ ಪ್ರೊವೈಡ್ ಮಾಡೋರು ಕೂಡ ಇಲ್ಲಿದ್ದಾರೆ. ಜೊತೆಗೆ ಒಳ್ಳೆಯ ವಿಷಯಗಳನ್ನ ತಿಳ್ಸೋಕ್ಕೆ, ಕಲೀಲಿಕ್ಕೆ ಸ್ಪೀಕರ್ಗಳು ಬರ್ತಾ ಇದ್ದಾರೆ. ಈಗ ತಾನೇ ದೇವದತ್ ಪಟ್ನಾಯಕ್ ಅವ್ರ ಸೆಷನ್ ಆಯಿತು. ನಾಳೆ ಬಂದು ಬಿಸ್ನೆಸ್ ಕೋಚ್ ರಾಜೀವ್ ತಲ್ರೇಜ ಅವ್ರು ಬರ್ತಾ ಇದ್ದಾರೆ. ಆ, ಚಿಕ್ಕ ಉದ್ಯಮ ಹೆಂಗೆ ದೊಡ್ಡದು ಬೆಳ್ಕೊಂಡು ಹೋಗ್ಬೇಕು, ಹೆಂಗೆ ಆರ್ಗನೈಸ್ಡಾಗಿ ತೊಗೊಂಡು ಹೋಗ್ಬೇಕು, ಈ ವಿಷಯಗಳ ಬಗ್ಗೆ ಎಲ್ಲ ಅವ್ರು ಹೇಳ್ಕೊಡ್ತಾರೆ. ಸೊ ಈ ಥರ ನಮ್ಮ ಎಂಟೈರ್ ತಯಾರಿಕರಿಗೆ ಒಂದು ಒಳ್ಳೆಯ ಅನುಭವ, ಕಲೀಲಿಕ್ಕೆ ಅವಕಾಶ. ಹಾಗಾಗಿ ಈ ಮೂರು ದಿನದ ಒಂದು ನಾವು ಎಕ್ಸಿಬಿಷನ್ ಅಂತ ಇಲ್ಲಿ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ಹಾಗಾಗಿ ನಮ್ಮದು ಈಗ ಅಗರಬತ್ತಿಗೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ದು ಸರ್ಟಿಫಿಕೇಷನ್ನು ಈಗ ರೆಡಿಯಾಗಿದೆ. ಬಿ ಐ ಎಸ್ ಸರ್ಟಿಫಿಕೇಟ್ ಬರುತ್ತೆ ನೆಕ್ಸ್ಟು. ಸೊ ಅದೊಂದು ಒಳ್ಳೆ ಡೆವಲಪ್ಮೆಂಟ್ ಅಂತ ಹೇಳ್ಬೋದು.
ಸರ್, ಉದ್ಘಾಟನೆಗೆ ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬಂದರು?
ಈ ಇವತ್ತು ಬೆಳಿಗ್ಗೆ ಉದ್ಘಾಟನೆಗೆ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದರು. ಅವರು ತುಂಬ ಟೈಮನ್ನು ಇಲ್ಲಿ ಸ್ಪೆಂಡ್ ಮಾಡಿ ತುಂಬ ಖುಷಿಯನ್ನು ವ್ಯಕ್ತಪಡಿಸಿ, ಈಗ ಎಲ್ಲ ಇನ್ನೂ ಮುಂದುವರಿಬೇಕು, ಎಕ್ಸ್ಪೋರ್ಟ್ ಎಲ್ಲ ಚೆನ್ನಾಗಾಗಬೇಕು, ಗೌರ್ಮೆಂಟ್ ಕಡೆಯಿಂದ ಫುಲ್ ಸಪೋರ್ಟ್ ಇದೆ ಅಂತ ಸ್ಪಷ್ಟನೆ ನೀಡಿ ಹೊರ ಹೊರಟಿದ್ದಾರೆ.
ಸರ್, ಇಲ್ಲಿ ಹೇಳ್ಬೇಕಾದ್ರೆ ಈ ಥರ ಎಕ್ಸ್ಪೋ ಯಾವತ್ತೂ ನಡೆದಿಲ್ಲ ಅಂತ.
ಸರ್, ಇದು ಮೂರು ವರ್ಷದ ಮುಂಚೆ ಒಂದು ಸರ್ತಿ ಮಾಡಿದ್ದೀವಿ. ಬಟ್ ಈಗ ಮತ್ತೆ ಎರಡನೇ ಇದು ಈ ಸರ್ತಿ. ಇದಕ್ಕೆ ಮುಂಚೆ ಸುಮಾರು ಎರಡು ಸಾವಿರ ಇಸ್ವಿಯಲ್ಲಿ ಒಂದು ಸರ್ತಿ ಮಾಡಿದ್ವಿ. ಬಟ್ ಈಗ ಬಂದು ನಾವು ಪ್ರತಿ ಮೂರು ವರ್ಷಕ್ಕೆ ಒಂದು ಸರ್ತಿ ಮಾಡೋಣ ಅಂತ ಒಂದು ಐಡಿಯಾ ಇಟ್ಕೊಂಡಿದ್ದೀವಿ. ಸೊ ಬೆಂಗಳೂರು, ಮೈಸೂರು ಅಗರಬತ್ತಿಗೆ ಮೇಯ್ನ್ ಸ್ಥಳ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲೇ ಇದಕ್ಕೆ ಅತಿ ಉತ್ತಮ ಜಾಗ ಅಂತ ಹೇಳಿ ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ನಮಸ್ಕಾರ ಎಲ್ಲರಿಗೂ. ಮೇಯ್ನ್ ಇದು ಬಿ ಟು ಬಿ ಎಕ್ಸಿಬಿಷನ್. ಇದು ಮೇಯ್ನ್ ಮ್ಯಾನುಫ್ಯಾಕ್ಚರರ್ಸ್ಗೆ ತುಂಬ ಯೂಸ್ ಆಗ್ತಾಯಿದೆ ಇದು. ರಾದರ್ then finish ಪ್ರಾಡಕ್ಟ್ಗಿಂತ ಎಲ್ಲ ರಾ ಮೆಟೀರಿಯಲ್ಸ್ ಸಪ್ಲೈಯರ್ಸು ಎಲ್ಲರೂ ಇದ್ದಾರೆ ಇಲ್ಲಿ. ಯಾರಿಗಾದ್ರೂ ಇದು ಅಗರಬತ್ತಿ ಬಗ್ಗೆ ಆ, ಜಾಸ್ತಿ ಇನ್ಫಾರ್ಮೇಷನ್ ಬೇಕಂದರೆ ಇಲ್ಲಿಗೆ ಬರ್ಬೋದು. They get all the information. ಎಲ್ಲ ರಾ ಮೆಟೀರಿಯಲ್ ಸಪ್ಲೈಯರ್ಸು ಎಲ್ಲರೂ ಇದ್ದಾರೆ ಇಲ್ಲಿ. ಸೊ ತುಂಬ ಯೂಸ್ ಆಗುತ್ತೆ ಇದು.
ಸರ್, ಲೈವಲ್ಲೇ ಅಗರಬತ್ತಿ ತಯಾರ ತಯಾರಿಕೆ ಒಂದು ನಡೀತಾ ಇತ್ತು, ನೋಡಿದ್ವಿ. ಏನು ಹೇಳ್ತಾರೆ ಸರ್ ಅದು?
ಆ, ಇಲ್ಲಿ ಮೇಯ್ನ್ ನಾವು ಆರ್ಗ್ಯಾನಿಕ್ ಇನ್ಸೆನ್ಸ್ ಪ್ರಮೋಟ್ ಮಾಡ್ತಾ ಇದ್ದೀವಿ. ಮೆಷಿನ್ ಮೇಡ್ಗಿಂತ ನಮಗೆ ಮೇಯ್ನ್ ಸ್ಪೆಷಾಲಿಟಿ ಬೆಂಗಳೂರದು ಅಗರಬತ್ತಿ ಅಂದರೆ hand made, hand rolled, organic, ಎಲ್ಲ ನ್ಯಾಚುರಲ್ಸ್. ಅಲ್ಲಿ ನೋಡ್ಬೋದು ನೀವು ಏನೇನು ಮಸಾಲ ಎಲ್ಲ ಯೂಸ್ ಮಾಡಿ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಅದೆಲ್ಲ ಡಿಸ್ಪ್ಲೇ ಮಾಡಿದ್ದೀವಿ ಇಲ್ಲಿ. ಸೊ
ಗ್ರಾಹಕರಿಗೆ ಏನು ಹೇಳ್ತಾರೆ ಸರ್ ಮೂರು ದಿನದ ಎಕ್ಸ್ಪೋ?
ಮೇಯ್ನ್ ನ್ಯಾಚುರಲ್ ಅಗರಬತ್ತಿ ಯೂಸ್ ಮಾಡೋಕ್ಕೆ ನಾವು ತುಂಬ ಇದು ಕೊಡ್ತೀವಿ. ಯಾಕಂದರೆ ಅದರಲ್ಲಿ ಎಲ್ಲ ನಮ್ಮ ಇಲ್ಲಿ ಏನೇನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇದೆಯೋ ಅದು ಯೂಸ್ ಮಾಡ್ತಾ ಇದ್ದೀವಿ. ಸೊ ಅದು ಯೂಸ್ ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ.